ಎಲ್ಲ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಹಾಗೆ ನಮ್ಮ ಪುಟ್ಟಣ್ಣನವ್ರದ್ದು ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅವ್ ಅವ್ರನ್ನ ಒಂದು ಸಲ ಮೀಟ್ ಆಗಿದ್ದೆ, ಆಮೇಲೆ ಅವ್ರದ್ದು ಒಂದಷ್ಟು ವಿಡಿಯೋಗಳನ್ನ ಸೆಷನ್ ಅಲ್ಲಿ ಮಾತಾಡೋದನ್ನ ನೋಡಿದ್ದೆ, ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅಂತ. ಆ ಅವರ ನಂತರ ನಮ್ಮ ದರ್ಶನ್ ಪುಟ್ಟಣ್ಣಯ್ಯನವ್ರದ್ದು ನನಗೆ ಪರಿಚಯ ಇಲ್ಲ, ಇವತ್ತೇ ಸಾರ್ ಪರಿಚಯ ಆಗಿದ್ದು. ನಿಜವಾಗ್ಲೂ ಇಂಥ ಶಾಸಕರನ್ನ ಪಡೆಯಕ್ಕೆ ಪಾಂಡವಪುರ ಪುಣ್ಯ ಮಾಡಿರ್ಬೇಕು. ಯಾಕೆ ಅಂದ್ರೆ ನಾವು ನೋಡ್ತಾ ಇರ್ತೀವಿ ಈಗ ಯಾವ್ಯಾವ ಲೆವೆಲ್ಗೆ ಇರ್ತಾರೆ ಅಂತ. ಬಟ್ ಇವರು ಅಮೇರಿಕಾಯಿಂದ ಬಂದು ಇಲ್ಲಿ ಆ, ಒಂದು ಶಾಸಕರಾಗಿ, ಬಟ್ ಎಷ್ಟು ಸಿಂಪಲ್ ಆಗಿ ನಾನು ನೋಡಿದ್ದೀನಿ ಅವ್ರದ್ದು ವಿಡಿಯೋ. ಟ್ರೈನಲ್ಲಿ ಒಬ್ಬೊಬ್ಬರೇ ಓಡಾಡ್ತಿರ್ತಾರೆ, ಒಬ್ಬೊಬ್ಬರೇ ಗಾಡಿ ತಗೊಂಡು ವಾಕಿಂಗೆಲ್ಲ ಹೋಗ್ಬಿಡ್ತಾರೆ ಅಂತ ಟೂ ವೀಲರ್ ಅಲ್ಲೆಲ್ಲ. ಎಲ್ಲ ರಾಜಕಾರಣಿಗಳು ಇವ್ರ ತರ ಆಗ್ಬಿಟ್ರೆ ನಮ್ ಕರ್ನಾಟಕ ಎಲ್ಲೆಲ್ಲೋ. ಇದು ಡಿ ಬಾಸ್ಗೆ ಗೆಲುವಲ್ಲ, ಕನ್ನಡ ಇಂಡಸ್ಟ್ರಿಗೆ ಗೆಲುವು. ಯಾಕೆ ಅಂದ್ರೆ ಇಂಥ ಕನ್ನಡ ಚಿತ್ರಗಳು ಈ ಕನ್ನಡ ಸಿನಿಮಾಗೆ ಜನ ಬರಲ್ಲ, ಅದು ಇದು ಅಂತ ಇರ್ತಾರೆ. ಬಟ್ ಅವ್ರಿಗೆಲ್ಲ ಯಾಕೆ ಬರಲ್ಲ, ಬರ್ತಾರೆ. ಮುಚ್ಚೋಗಿರೋ ಥಿಯೇಟರ್ಗಳು ಓಪನ್ ಆಗುತ್ತೆ, ಹಳ್ಳಿಗಳಿಂದ ಗಾಡಿ ಕಟ್ಕೊಂಡ್ ಬರ್ತಾರೆ, ಟ್ರ್ಯಾಕ್ಟರ್ ಅಲ್ಲಿ ಬರ್ತಾರೆ, ಹೆಂಗಸರು ಮಕ್ಕಳು ಕಣ್ಣೀರ್ ಹಾಕೊಂಡು ಹೋಗ್ತಾರೆ. ಇದೆಲ್ಲ ಪವರ್ ಇರೋದು ಒಬ್ರೇ ಒಬ್ಬರು ವ್ಯಕ್ತಿಗೆ, ಅದು ಡಿ ಬಾಸ್ಗೆ. ಇಪ್ಪತ್ತೈದು ದಿನ ಆಗೋದು ಮಾಮೂಲಿ, ಹೆಂಗ್ ಇಪ್ಪತ್ತೈದು ದಿನ ಆಗೋದು ಅನ್ನೋದು ಸ್ಪೆಷಲ್ಲು, ತುಂಬಾ ದೊಡ್ಡ ಮಟ್ಟಕ್ಕೆ. ಯಾಕಂದ್ರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಪ್ಪತ್ತೈದು ದಿನಕ್ಕೆ ಏನ್ ಕಲೆಕ್ಷನ್ ಮಾಡುತ್ತೆ, ಅದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಮಾಡಿದೆ. ನಿಜವಾಗ್ಲೂ ಇನ್ನೂ ಈ ತರದ ಹೆಚ್ಚು ಹೆಚ್ಚು ದರ್ಶನ್ ಸರ್ ಈ ತರ ಮೆಸೇಜ್ ಓರಿಯೆಂಟೆಡ್ ಚಿತ್ರಗಳನ್ನ ಮಾಡ್ಲಿ. ನಮ್ಮ ಡೈರೆಕ್ಟ್ರು ತರುಣ್ ಸುಧೀರ್ ಅವರು, ಬಾಸ್ ನಿಮ್ದು ಡೈರೆಕ್ಟರ್ದು ರಾಬರ್ಟು ಬೇರೆನೇ ಇಟ್ಟು, ಈಗ ಕಾಟೇರ ಅದ್ಭುತವಾದಿಟ್ಟು. ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಇನ್ನೂ ಹೆಚ್ಚು ಚಿತ್ರಗಳನ್ನ ನಮ್ ಕನ್ನಡ ಚಿತ್ರರಂಗ ಕೊಡ್ರಿ. ನಿಮ್ಮಿಬ್ಬರ ಮೇಲೆ ಯಾವ ದರಿದ್ರ ಕಣ್ಣು ಬೀಳೋದ್ ಬೇಡ ಅಂತ ಹೇಳ್ತಾ, ಇಪ್ಪತ್ತೈದು ವಾರ ಇನ್ನು ಆ, ಇಪ್ಪತ್ತ ಅಯ್ಯೋ ಅಪ್ಪಿ ತಪ್ಪಿ ಇಪ್ಪತ್ತೈದು ವಾರ ಅಂದ್ರೆ ಇಪ್ಪತ್ತೈದು ವಾರ ಕಾಟೇರ ನಮ್ದು ಸಿನಿಮಾ ಆಗ್ಲಿ. Thank you so much. ಆ ಡ್ಯಾನ್ಸು ಎಷ್ಟೊತ್ತಲ್ಲಿ ಯಾವ ಡ್ಯಾನ್ಸ್ ಬರಲ್ಲ. ಒಂದ್ ಡೈಲಾಗ್ ಹೇಳ್ಬಿಡ್ತೀನಿ, ಬೇಡ.
ಕನ್ನಡದ ಪ್ರಭುದೇವ ಅಂತ ಹೆಸರು ತಗೊಂಡಿದ್ದೀರಾ, ಈಗ ಮಾಡ್ಲೇಬೇಕು.
ಚಿಕ್ಕಣ್ಣ ಅವರ ಎರಡು ಸ್ಟೆಪ್ಸ್ ಇದೀಗ ಈ ವೇದಿಕೆಯಲ್ಲಿ.
ಯಾವ್ದಣ್ಣ ರಾತ್ರಿ ಹನ್ನೊಂದು ಗಂಟೆ ಡ್ಯಾನ್ಸ್ ಮಾಡುವ ಅನ್ಕೊಂಡು ಆಯ್ತು ಮಾಡುವ ಬಿಡಿ. ನಾಳೆ ಎಲ್ಲ ಪಿಕ್ಚರ್ಗೆ ಹೋಗಿ ಆ ನಂದು ಹೇಳದೆ ಮರ್ತು ಬಿಟ್ಟಿದ್ದೀನಿ. ಆ ಉಪಾಧ್ಯಕ್ಷ, ಆ, ನಿಜವಾಗ್ಲೂ ಆ, ಅನ್ಕೊಂಡಿರ್ಲಿಲ್ಲ ನಿಜವಾಗ್ಲೂ ಇಷ್ಟು ಒಂದು ದೊಡ್ಡ ಮಟ್ಟದ ಓಪನಿಂಗ್ ಸಿಗುತ್ತೆ ಅಂತ. ಇದೇನು ಓಪನಿಂಗ್ ಸಿಕ್ಕಿದೆ, ಅದರಲ್ಲಿ ತುಂಬಾ ದೊಡ್ಡ ಪಾಲು ಇರಪ್ಪ.
ಇರಿ, ಅವ್ರ ಸಿನಿಮಾದ ಬಗ್ಗೆ ಹೇಳ್ತಾ ಇದಾರೆ ಅವ್ರು ಇವಾಗ.
ಇದರಲ್ಲಿ ತುಂಬಾ ದೊಡ್ಡ ಪಾಲು ನಿಜವಾಗ್ಲೂ ಬಾಸ್, ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಿಮಗ್ ಸಲ್ಲಬೇಕು. ಇವತ್ತೇನು ಒಂದು ಜನ ಬಂದಿದ್ದಾರೆ, ಯಾಕೆ ಅಂದ್ರೆ ಯಾವ ವ್ಯಕ್ತಿನೂ ಮಾಡಲ್ಲ ಬಾಸ್. ಎಂತೆಂತ ಜಾಗದಲ್ಲಿ ನನಗೆ ಪ್ರಮೋಟ್ ಮಾಡ್ಕೊಡ್ರಿ ಬಾಸ್. ನಿಜವಾಗ್ಲು ಒಂದ್ ನನ್ಗೆ ಐವತ್ ಲಕ್ಷ ಖರ್ಚು ಮಾಡಿದ್ರು ಅಷ್ಟು ಪ್ರಮೋಷನ್ ಆಗ್ತಿರ್ಲಿಲ್ಲ. ಇಪ್ಪತ್ತಾರು ಇಪ್ಪತ್ತಾರು ಅಂತ ಟಿ ಶರ್ಟ್ ಮೇಲೆಲ್ಲ ಹೇಳ್ಕೊ ಓಡಾಡ್ತಿದ್ದೆ. ನಮ್ಮ ಪಕ್ಕದ ಮನೆಯವ್ರಿಗೂ ಗೊತ್ತಿರ್ಲಿಲ್ಲ. ಒಂದೇ ಒಂದ್ ಡೈಲಾಗ್ ಇಪ್ಪತ್ತಾರು ಅಂದ್ರೆ ಇಡೀ ಕರ್ನಾಟಕ ಗೊತ್ತಾಗ್ಬಿಡ್ತು. ಆ, ಇವತ್ತು ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ನೋಡಿರೋರು ಎಲ್ರಿಗೂ ಇಷ್ಟ ಆಗಿದೆ. ಯಾರ್ಯಾರು ನೋಡಿದ್ರೆ ಎಲ್ರಿಗೂ, ಇವತ್ತು ಯಾರು ನೋಡಿರಲ್ಲ ಬನ್ರಿ, ಡಿ ಬಾಸ್ ಬಂದ್ಮೇಲೆ ನಮ್ನೆಲ್ ನೋಡ್ತೀರಾ? ದಯಮಾಡಿ ಎಲ್ರು ನಾಳೆ ನಮ್ ಚಿತ್ರನ ನೋಡಿ. ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಚಿತ್ರ. ಯಾರ್ಯಾರು ನೋಡಿದ್ರೆ ಎಲ್ರಿಗೂ thanks. ನೋಡದೆ ಇರೋರು ದಯಮಾಡಿ ನಮ್ ಚಿತ್ರನ ನೋಡಿ, ಹರಿಸಿ, ಬೆಳೆಸಿ, ಆಶೀರ್ವದಿಸಿ.
Thank you Chikkanna. ಅವ್ರು ಬಿಡಲ್ಲ ಚಿಕ್ಕಣ್ಣ, ನಿಮ್ ಪ್ರಭುದೇವ ಸ್ಟೆಪ್ಸ್ ನೋಡದೆ ಇದ್ರೆ ಅವ್ರು ಬಿಡಲ್ಲ. ಹಾ, ಬರ್ಲಿ ಮ್ಯೂಸಿಕ್ ಅಂತಿದ್ದಾರೆ ಚಿಕ್ಕಣ್ಣ ಅವರೇ.
ಹತ್ತರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ನಮ್ಗೆ ನಿಮ್ಮ
Chirayu Kannada TV, ನಿಮ್ಮ ಪರ ನಮ್ಮ ಧ್ವನಿ.